ಹಲೋ ಸ್ನೇಹಿತರೆ, ಇವತ್ತಿನ ದಿನ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಆದಂಥ ಕಥ ಕತೆಗಳು, ಘಟನೆಗಳು, ಅದರಿಂದ ಅವನು ಯಾವ ರೀತಿ ಹೊರಗಡೆ ಬರ್ತಾನೆ, ಯಾವ ರೀತಿ ಸಕ್ಸಸ್ಫುಲ್ ಆಗ್ತಾನೆ, ಅದೇ ರೀತಿ ಈ ಸಿಚ್ ಈ ಸ್ಟೋರಿ ಅಥವಾ ಈ ಕತೆ ನಮ್ಗೆ ಯಾವ ಥರ ಹೆಲ್ಪ್ಫುಲ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಒಂದು ಚಿಕ್ಕ ಹುಡುಗನಿಗೆ ಒಂದು ದೊಡ್ಡ ಕನಸು ಬೀಳುತ್ತೆ. ಏನಪ್ಪ ಆ ಕನಸು ಅಂದರೆ, ಇವನೊಬ್ಬ ಕ್ರಿಕೆಟರ್ ಆಗಬೇಕು ಅಂತ. ಸೊ ಅದಕ್ಕೋಸ್ಕರ ಬೇಕಾದಂಥ ಸ್ವಲ್ಪ ಕಷ್ಟನ ಬೀಳ್ತಾನೆ. ಸೊ ಏನಾಗ್ತಾರೆ, ಇದರಿಂದಾಗಿ ಅವರು ಸ್ಟೇಟ್ ಕ್ರಿಕೆಟ್ ಟೀಮ್ಗೆ ಸೆಲೆಕ್ಟ್ ಆಗ್ತಾರೆ. ಆದರೆ ನೆಕ್ಸ್ಟ್ ಡೇ ಮ್ಯಾಚ್ ಇರುತ್ತೆ. ಆವತ್ತಿನ ದಿನ ರಾತ್ರಿ ಅವ್ರ ತಂದೆಗೊಂದು ಕಾಲ್ ಬರುತ್ತೆ. ಏನಪ್ಪ, ನಿಮ್ಮ ಮಗ ಈ ಟೀಮಲ್ಲಿ ಆಡಬೇಕು ಅಂದರೆ ಒಂದಷ್ಟು ದುಡ್ಡನ್ನು ನೀವು ಕೊಡಬೇಕಾಗತ್ತೆ ಅಂತ. ಸೊ ಅವ್ರ ತಂದೆ ಹೇಳಿದ್ದೇನು, ದುಡ್ಡು ಕೊಡ್ತಾರಾ? ಇಲ್ಲ. ಸೊ ಏನು ಹೇಳಿದ್ರು, ನನ್ನ ಮಗ ತನ್ನ ಸಾಮರ್ಥ್ಯದಿಂದ ಆ ಪೊಸಿಷನ್ ತಗೊಂಡ್ರೆ ತಗೊಂಡ್ಲಿ, ಇಲ್ವಾ ನಾನು ಒಂದು ರೂಪಾಯಿ ದುಡ್ಡನ್ನು ಖರ್ಚು ಮಾಡಲ್ಲ. ಸೊ ಅದರಿಂದಾಗಿ ಈ ವ್ಯಕ್ತಿ ಏನು ಛಲಾನ ಕಳ್ಕೊಂಡ್ರಾ? ಇಲ್ಲ, ಇನ್ನಷ್ಟು ಎಫರ್ಟ್ಸ್ ಹಾಕಿದ್ರು. ಸೊ ಆವತ್ತಿನ ದಿನ ಅವ್ರು ಕಲ್ತಂಥ ಪಾಠ ಏನು, ಯಾರಾದರೂ ಆಗಲಿ ಒಂದಷ್ಟು ಪರ್ಫಾರ್ಮ್ ಮಾಡ್ತಾರೆ, ಒಂದು ನೂರು ರನ್ನ ಹೊಡಿತಿದ್ದಾರೆ ಅಂದರೆ ಅವ್ರಿಗಿಂತ ಜಾಸ್ತಿ ನಾನು ರನ್ಸ್ ಹೊಡಿಬೇಕು. ಯಾರಾದರೂ ಒಂದಿಷ್ಟು ಪರ್ಫಾರ್ಮ್ ಮಾಡ್ತಾರೆ ಅಂದರೆ ಅವ್ರಿಗಿಂತ ನಾನು ಬೆಟರ್ ಪರ್ಫಾರ್ಮ್ ಮಾಡಿದ್ರೇ ಒಂದು ಟೀಮ್ಗೆ ಹೋಗೋಕ್ಕೆ ಸಾಧ್ಯ ಅಂತ ಒಂದು ಪಾಠನ ಕಲಿತಾರೆ. ಎಸ್, ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಾಗಿರುತ್ತೆ ಯಾರಿದು, ನನ್ನ ಐಡಿಯಲ್ ಆ್ಯಂಡ್ ನಿಮ್ಮೆಲ್ಲರ ಫೇವ್ರೆಟ್ ಪ್ಲೇಯರ್ ಕ್ರಿ ವಿರಾಟ್ ಕೊಹ್ಲಿ ಆಗಿರ್ತಾರೆ. ಸೊ ಇವ್ರ ಜೀವನದಲ್ಲಿ ಏನೇನು ನಡೀತು ಅಂತೆಲ್ಲ ನಿಮ್ಗೆ ಆಲ್ರೆಡಿ ಒಂದು ಐಡಿಯಾ ಇರುತ್ತೆ. ಸೊ ಒಂದು ಚಿಕ್ಕ ಘಟನೆ ಹೇಳ್ತೀನಿ ಕೇಳಿ. ಇಲ್ಲಿ ಏನಾಗಿರುತ್ತಪ್ಪ ಅಂದರೆ, ಟೂ ತೌಸಂಡ್ ಏಯ್ಟಲ್ಲಿ I P ಎಲ್ಲಲ್ಲಿ ಸಾಕಷ್ಟು ಫೇಲಿಯರ್ನ ಅನುಭವಿಸ್ತಾರೆ. ಸೊ ಆವತ್ತಿನ ದಿನ ಏನು ಮಾಡ್ತಾರಪ್ಪ ಅಂದರೆ, ಒಂದಿನ ಅವ್ರು ಕನ್ನಡಿ ಮುಂದೆ ಹೋಗಿ ನಿಂತ್ಕೊತಾರಂತೆ. ಸೊ ಅವ್ರಿಗೇನು ಕಾಣಿಸುತ್ತೆ, ಅವರ ಪ್ರತಿಬಿಂಬ. ಆ ಪ್ರತಿಬಿಂಬ ನೋಡ್ಬಿಟ್ಟು ಅವ್ರು ಕೇಳ್ಕೊಳ್ಳೋ ಪ್ರಶ್ನೆ ಏನಪ್ಪ ಅಂದರೆ, ನಾನು ಒಬ್ಬ ಇಂಟರ್ನ್ಯಾಷನಲ್ ಕ್ರಿಕೆಟರ್ ಆಗಬೇಕು ಅಂದರೆ ಈ ಥರ ಕಾಣಿಸಿದ್ರೆ ಸರಿ ಇರುತ್ತಾ? ನಾನೊಂದು ದೇಶನ ರೆಪ್ರೆಸೆಂಟ್ ಮಾಡ್ತಿದ್ದೀನಿ ಅಂದರೆ ಈ ಥರ ಕರೆಕ್ಟಾಗಿ ರೆಪ್ರೆಸೆಂಟೇಷನ್ ಇರುತ್ತಾ ಈ ಥರ ಕಾಣಿಸಿದ್ರೆ ಅಂತ ಕೇಳ್ಕೊತಾರೆ. ಸೊ ಅವ್ರಿಗೆ ಬಂದಂಥ ಉತ್ತರ ಇಲ್ಲ. ಸೊ ಅವ್ರೇನು ಮಾಡ್ತಾರೆ, ಅದ್ರ ಮೇಲೆ ಆವತ್ತಿನ ದಿನದಿಂದನೇ ಪೂರ್ತಿ ಚೇಂಜಸ್ನ ಶುರು ಮಾಡ್ಕೋತಾರೆ. ಏನು ಶುರು ಮಾಡಿದ್ರು, ಡಯಟ್ ಶುರು ಮಾಡ್ಕೋತಾರೆ, ಅವರ ಫಿಟ್ನೆಸ್ ಮೇಲೆ ವರ್ಕ್ ಮಾಡ್ತಾರೆ. ಯಾಕಪ್ಪ ಅವ್ರಿಗಿದ್ದಂಥ ಧ್ಯೇಯ ಏನದು ಧ್ಯೇಯ ಆಗಿತ್ತು, ಅವರು ಹೋಗ್ಬೇಕಾಗಿದ್ದಂಥದ್ದು, ಅವ್ರು ಹೋಗ್ಬೇಕಾಗಿದ್ದಂಥ ದಾರಿ ಯಾವುದು, ಒಂದು ಬೆಸ್ಟ್ ಕ್ರಿಕೆಟರ್ ಆಗಕ್ಕೆ ಹೊರಟಿದ್ರು. ಸೊ ಈ ಬೆಸ್ಟ್ ಕ್ರಿಕೆಟರ್ ಆಗೋಕ್ಕೆ ಎಲ್ಲರೂ ಏನು ಮಾಡಿರ್ತಿದ್ವಿ, ನಾವಾಗಲಿ ನೀವಾಗಲಿ ಅಥವಾ ಕಾಮನ್ ಮ್ಯಾನ್ ಏನು ಮಾಡಿರ್ತಿದ್ರಪ್ಪ ಅಂದರೆ, ನಾನೊಬ್ಬ ಒಳ್ಳೆ ಬ್ಯಾಟ್ಸ್ಮನ್ ಆಗಬೇಕು ಅಂತ ಬ್ಯಾಟ್ ಹಿಡಿದ್ಬಿಟ್ಟು ನಿಂತ್ಬಿಟ್ಟು ಬರೀ ಬ್ಯಾಟಿಂಗ್ ಮೇಲೆ ಪ್ರಾಕ್ಟೀಸ್ ಮಾಡ್ತಿದ್ರು. ಒಂದು ದೊಡ್ಡ ಗೋಲ್ ನಮ್ಗೆ ಕಾಣಿಸುತ್ತೆ, ಸೊ ದೊಡ್ಡ ಸ್ಟೆಪ್ ಏನು, ನಾನು ಬ್ಯಾಟ್ಸ್ಮನ್ ಆಗಬೇಕು, ಸೊ ಬ್ಯಾಟಿಂಗ್ ಚೆನ್ನಾಗಿ ಆಡಬೇಕು ಅಂತ. ಆದರೆ ಇವರು ಆ ದೊಡ್ಡ ಗೋಲ್ ಮೇಲೆ ಮಾತ್ರ ಫೋಕಸ್ ಮಾಡಿರಲಿಲ್ಲ. ಸಣ್ಣ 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 ಹೆಜ್ಜೆಗಳು, ಏನದು, ನನ್ನ ಡಯಟ್ ಚೇಂಜ್ ಆಗಬೇಕು, ಅದಾದಮೇಲೆ ನನ್ನ ಫಿಟ್ನೆಸ್ ಇಂಪ್ರೂವ್ ಆಗಬೇಕು, ಅದಾದಮೇಲೆ ನನ್ನ ಗೇಮ್ ಇಂಪ್ರೂವ್ ಆಗಬೇಕು. ಚಿಕ್ಕ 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 ಚೇಂಜಸ್ಸಿಂದನೇ ಇವತ್ತು ಏನಾಗಿದ್ದಾರೆ ಅವರು, ಒಬ್ಬ ಲೆಜೆಂಡರಿ ಕ್ರಿಕೆಟರ್ ಆಗಿದ್ದಾರೆ. ಸೊ ಎಲ್ರಿಗೂ ಇದ್ರ ಬಗ್ಗೆ ತಿಳಿದಿರುತ್ತೆ. ಏನಕ್ಕಪ್ಪ ನಮ್ಗೆಲ್ರಿಗೂ ಅವ್ರು ತುಂಬ ಇಷ್ಟ ಆಗ್ತಾರೆ, ಏನಕ್ಕಪ್ಪ ಅಂದರೆ ಅವ್ರು ಪಡುವಂಥ ಶ್ರಮ, ಅವ್ರು ಪಡುವಂಥ ಹಾರ್ಡ್ ವರ್ಕ್, ಇದರಿಂದ ನಾವೆಲ್ಲ ಏನು ಕಲಿಬೇಕಾಗತ್ತೆ.
ನೋಡಿ, ಇಲ್ಲಿ ನಮ್ಮ ಗೋಲ್ ಯಾವುದೇ ಒಂದು ಗೌರ್ಮೆಂಟ್ ಎಕ್ಸಾಮ್ಸ್ ತೊಗೊಳ್ಳೋದು ಇರಬೇಕಾಗ್ಬೋದು. ಸೊ ಗೋಲ್ ನನ್ನ ಫೈನಲ್ ಗೋಲ್ ಏನಾಗಿರುತ್ತೆ, ದೊಡ್ಡ ಸ್ಟೆಪ್ ಏನಾಗಿರುತ್ತೆ, ಆ ಎಕ್ಸಾಮ್ನ ಕ್ಲಿಯರ್ ಮಾಡಬೇಕು, ನನಗೆ ಪೂರ್ತಿ ಸಬ್ಜೆಕ್ಟ್ಸ್ ಗೊತ್ತಿರಬೇಕು, ಅದರಲ್ಲಿ aptitude ಆಗಿರ್ಬೋದು, ಲಾಜಿಕಲ್ ರೀಸನಿಂಗ್ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಜಿ ಕೆ, ಕಂಪ್ಯೂಟರ್ ಸೈನ್ಸ್, ಇದೆಲ್ಲ ಕಲ್ತ್ಕೋಬೇಕು. ಸರಿ, ಎಸ್, ಕಲೀಲೇಬೇಕು. ಆದರೆ ಅದಕ್ಕೆ ನಾನು ಪ್ರತಿದಿನ ಯಾವ ರೀತಿ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಬದಲಾವಣೆ ನಾನು ಮಾಡ್ಕೋಬೋದು ಲೈಫ್ ಸ್ಟೈಲಲ್ಲಿ, ಯಾವ ರೀತಿ ಪ್ರತಿದಿನ ನಾನು ನನ್ನ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಪರ್ಸೆಂಟ್ನ ಕೊಡ್ಬೋದು ಅದಕ್ಕೋಸ್ಕರ. ಸೊ ಯಾವ ರೀತಿ ನಾನು ಸ್ಯಾಕ್ರಿಫೈಸಸ್ನ ಮಾಡಬೇಕಾಗತ್ತೆ ನೋಡಿ, ಯಾವುದೇ ಒಂದು ಕೆಲಸ ಗೌರ್ಮೆಂಟ್ ಹುದ್ದೆ ಪಡೆದುಕೊಳ್ಳೋದು ಅಷ್ಟು ಸುಲಭವಾದದ್ದಲ್ಲ. ಸೊ ನಾವೇನು ಮಾಡಬೇಕಾಗತ್ತೆ, ಸ್ಯಾಕ್ರಿಫೈಸಸ್ನ ಮಾಡಬೇಕಾಗತ್ತೆ, ನಾವು ಕಷ್ಟಪಡಬೇಕಾಗತ್ತೆ. ಸೊ ಕಷ್ಟ ಅಂತ ನೋಡಿದ ತಕ್ಷಣ ದೂರದ ದೃಷ್ಟಿಯಿಂದ ನೋಡಿದ್ರೆ ತುಂಬ ದೂರ, ತುಂಬ ದೊಡ್ಡದು ಕಷ್ಟ ಅಂತ ಅನ್ಸುತ್ತೆ. ಬಟ್ ಪ್ರತಿದಿನ ಚಿಕ್ಕ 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 ಚೇಂಜಸ್ ಮಾಡ್ಕೊತಾ ಬಂದರೆ, ಇವತ್ತೊಂದು ದಿವಸ ಒಂದು ಟಾಪಿಕ್ನ ಕಲಿತೀನಿ, ಇವತ್ತೊಂದು ದಿನ ಒಂದು ಹತ್ತು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಿ, ಈ ಥರ ನಾವು ಪ್ರತಿದಿನ ಪ್ರತಿದಿನ ಬೆಳೀತಿದ್ರೆ one small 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 changes compounding ಆಗ್ತಾ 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 it will make a big difference. So ನಾವು ಅದನ್ನು ರೀಚ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಏನು ಮಾಡಬೇಕಲ್ಲ ನಾವೆಲ್ಲ ಇಲ್ಲಿ ಪ್ರತಿದಿನ ನಮ್ಮ ಕೈಯಲ್ಲಾದಷ್ಟು ನಾವು ಎಷ್ಟು ಅನ್ಕೋತೀವಲ್ಲ, ಕೆಲವೊಂದು ದಿವಸ ನಮಗೆ ಈ ಕೆಲಸ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಸೊ ಆವತ್ತಿನ ದಿನ ಏನು ಮಾಡಬೇಕು, ಇನ್ನಷ್ಟು ಜಾಸ್ತಿ ಎಫರ್ಟ್ಸ್ ಹಾಕಬೇಕಾಗತ್ತೆ. ಆವಾಗ ನಮ್ಗೆ ಏನು ಅನ್ಸುತ್ತೆ, ಓಕೆ, ನಮ್ಮ ಮೈಂಡ್ಗೂ ತಿಳಿದು ಬರುತ್ತೆ, ಇವನು ಸೋಲನ್ನ ಒಪ್ಪಲ್ಲ, ಸೊ ಇವ್ರಿಗೆ ಸೋಲ್ ಅನ್ನೋದು I mean ಆಗಲ್ಲ ಅಂತ ಯಾವುದಕ್ಕೂ ಬಿಟ್ಕೊಡಲ್ಲ. ಸೊ ಇಲ್ಲಿ ಕೀಪ್ ಆನ್ ವರ್ಕಿಂಗ್. ಸೊ ನಾನು ಇಲ್ಲ ಅಂತ ಹೇಳೋಕ್ಕೆ ಇಲ್ಲ ಅಂತ ಹೇಳಿ ಇವ್ರನ್ನ ಕನ್ಫ್ಯೂಸ್ ಮಾಡೋಕ್ಕಾಗಲ್ಲ. ಸೊ ಇವರು ವರ್ಕ್ ಮಾಡೇ ಮಾಡ್ತಾರೆ. ಸೊ ಆ ಥರ ಪ್ರತಿದಿನ ವರ್ಕ್ ಮಾಡಿದ್ರೆ ಬ್ಯಾಂಕಿಂಗ್ ಎಕ್ಸಾಮೇ ಆಗಿರ್ಬೋದು, ಯಾವುದೇ ಒಂದು ಎಕ್ಸಾಮ್ ಆಗಿರ್ಬೋದು, ಎಲ್ಲರ ಕೈಯಲ್ಲೂ ಕ್ರ್ಯಾಕ್ ಮಾಡಲು ಸಾಧ್ಯ ಆಗಿರುತ್ತೆ. ಸೊ ಇದನ್ನು ಈ ಸ್ಟೋರಿಯಿಂದ ನಾವು ಏನು ಕಲ್ತ್ವಿ? ಡೆಡಿಕೇಶನ್, ಡಿಸಿಪ್ಲಿನ್ ಇದಿದ್ರೆ ಮನುಷ್ಯ ಏನು ಬೇಕಾದರೂ ಅಚೀವ್ ಮಾಡ್ಬೋದು. ನೀವೆಲ್ಲರೂ ಇದೇ ಡೆಡಿಕೇಶನ್ ಮತ್ತು ಗೋಲಿಂದ ನಿಮ್ಮ ಇದೇ ಡೆಡಿಕೇಶನ್ ಮತ್ತು ಡಿಸಿಪ್ಲಿನಿಂದ ನಿಮ್ಮ ಗೋಲ್ಸ್ನ ಅಚೀವ್ ಮಾಡ್ತೀರಾ ಅಂತ ಹೇಳ್ತಾ ಇದನ್ನು ಮುಗಿಸ್ತಿದ್ದೀನಿ.